ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೊಳ್ಳೇಗಾಲ ತಾಲೂಕಿನ ತೇರಂಬಳ್ಳಿ ಗ್ರಾಮದಲ್ಲಿ ಯುವಕರ ತಂಡವು ಕೆರೆ ಮೈದಾನದಲ್ಲಿ ಆಯೋಜಿಸಿದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಯಲ್ಲಿ ಶಾಸಕರಾದ ಎ.ಆರ್.ಕೃಷ್ಣಮೂರ್ತಿ ಅವರು ಕೆರೆಯ ನೀರು ಹಾಗೂ ಗಿಡಗಂಟಿಗಳ ನಡುವೆ ತೆರಳಿ ಪಂದ್ಯಾವಳಿ ವೀಕ್ಷಣೆ ಮಾಡಿ ನಂತರ ಕ್ರೀಡಾ ಚಟುವಟಿಕೆಯಲ್ಲಿ ತೊಡಗಿರುವ ಗ್ರಾಮದ ಯುವಕರನ್ನ ಶ್ಲಾಘಿಸಿದರು. ಕ್ರೀಡಾಪಟುಗಳಿಗೆ ಪ್ರಶಸ್ತಿಯನ್ನ ವಿತರಿಸಿ ಟೂರ್ನಿಯಲ್ಲಿ ಸೋಲು ಗೆಲುವನ್ನ ಕ್ರೀಡಾ ಮನೋಭಾವದಿಂದ ಸ್ವೀಕರಿಸುವಂತೆ ಹುರಿದುಂಬಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಕ್ರೀಡಾಪಟುಗಳು, ಸಾರ್ವಜನಿಕರು ಭಾಗವಹಿಸಿದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಎಲ್ಲ ಚಪ್ಪಾಳೆ ಮೂಲಕ ಕಂಗ್ರಾಚುಲೇಷನ್ ಸಲ್ಲಿಸಬೇಕು ದಯಮಾಡಿ.
ಸೆಕೆಂಡ್ ಮಾಡಿ.
ಸಮತಟ್ಟು ಮೈದಾನ ನಿಮ್ಗೆ ಎಲ್ಲೂ ಸಿಗೋದೇ ಇಲ್ಲ. ಆ ಥರ ಕೆರೆ ಅಂಗಳ ಸಮತಟ್ಟಾಗಿದೆ, ಹಸಿರಿನಿಂದ ಕೂಡಿದೆ. ನೀವು ಬೌಂಡ್ರಿ ಲೈನ್ ಹಾಕಿರೋ ಫ್ಲಾಗು ಕೂಡ ಒಂಥರ ರಿಯಲ್ ಪಿಚ್ ಥರ ಕಾಣ್ತಾ ಇದೆ ಅಲ್ವಾ? So I wish you all the best in your future events
Thank you, sir.
ಹೇಳಿ ನಿಮ್ಮೆಲ್ಲರೂ ಕೂಡ ಶುಭ ಕೋರಿ ನನ್ನ ಮಾತು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
ನಂತರ ಚಪ್ಪಾಳೆ ಜೋರ ಹೊಡಿಬೇಕು. ಯಜಮಾನ್, ಎಲ್ಲರೂ ಜೋರಾಗಿ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ಸಾರ್ ನಮ್ಗೊಂದು ಎಲ್ಲ ಪ್ರೋತ್ಸಾಹ ಕೊಟ್ಟಿರೋದಕ್ಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.